ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ನಕ್ಷೆಗಳ ಪರಿಚಯ. ಈಗಾಗಲೇ ಈ ಅಧ್ಯಾಯದಲ್ಲಿ ಬರುವ ಅಭ್ಯಾಸ 13.1 ನಾವು ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 1 ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 2 ಬಿಡಿಸೋಣ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2. ಕೊಟ್ಟಿರುವ ರೇಖಾನಕ್ಷೆಯು ಒಂದು ತಯಾರಿಕಾ ಸಂಸ್ಥೆಯ ವಾರ್ಷಿಕ ಮಾರಾಟ ಅಂಕಿ ಅಂಶಗಳನ್ನು ತೋರಿಸುತ್ತಿದೆ. ಇದರಲ್ಲಿ ಎದಿಂದ ಡಿವರೆಗೆ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇವನ್ನ ಯಾವ ರೀತಿ ಉತ್ತರಿಸಿದಂಥೇಳಿ ನೋಡೋಣ. ಇಲ್ಲಿ ಈ ರೇಖಾನಕ್ಷೆಯನ್ನು ನೀವು ಗಮನಿಸಬಹುದು. ಈ ರೇಖಾನಕ್ಷೆ ಇದು ಏನಾಗಿರ್ತದೆ ಅಂದರೆ ಎಕ್ಸ್ ಅಕ್ಷ, ಇದು ವೈ ಅಕ್ಷ ಆಗಿರುತ್ತದೆ. ಈ ಎಕ್ಸ್ ಅಕ್ಷವು ವರ್ಷಗಳನ್ನು ಮತ್ತು ವೈ ಅಕ್ಷವು ಮಾರಾಟವನ್ನು ಸೂಚಿಸುತ್ತದೆ. ಇಲ್ಲಿ ನೀವು ನೋಡ್ಬೋದು 2002, 2003, 2004, 2005, 2006 ವರ್ಷಗಳನ್ನು ಕೊಟ್ಟಿದ್ದಾರೆ. ಈ ವರ್ಷಕ್ಕೆ ಅನುಗುಣವಾಗಿ ಮಾರಾಟವನ್ನು ಕೋಟಿ ರೂಪಾಯಿಗಳಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ 2002ರಲ್ಲಿ 4 ಕೋಟಿ ರೂಪಾಯಿ ಮಾರಾಟವಾಗಿದೆ. ನೆಕ್ಸ್ಟ್ ಇಲ್ಲಿ 2003ರಲ್ಲಿ ಇಲ್ಲಿ 7 ಕೋಟಿ, ಅದೇ ರೀತಿ 2004ರಲ್ಲಿ 6 ಕೋಟಿ, 2005ರಲ್ಲಿ 10 ಕೋಟಿ, 2006ರಲ್ಲಿ ಏನಿದೆ 8 ಕೋಟಿ ರೂಪಾಯಿ ಮಾರಾಟವಾಗಿದೆ. ಇವಾಗ ಪ್ರಶ್ನೆಯನ್ನು ನೋಡೋಣ. ಎ ಅದರಲ್ಲಿ ಒಂದನೇದು 2002, ಅದರಲ್ಲಿ ಎರಡನೇದು 2006ರಲ್ಲಿ ಮಾರಾಟವು ಎಷ್ಟಿತ್ತು? ಇಲ್ಲಿ ನೀವು ನೋಡ್ಬೋದು 2002ರಲ್ಲಿ ಎಷ್ಟಿದೆ ಅಂದರೆ ಇಲ್ಲಿ 4 ಕೋಟಿ ರೂಪಾಯಿ ಮಾರಾಟ ಇದೆ. ನೆಕ್ಸ್ಟ್ ಅದೇ ರೀತಿ 2006ರಲ್ಲಿ ಎಷ್ಟಿದೆ ಅಂದರೆ ಇಲ್ಲಿ ನೋಡ್ಬೋದು 8 ಕೋಟಿ ರೂಪಾಯಿ ಮಾರಾಟವಾಗಿದೆ. ಇಲ್ಲಿ ಪ್ರಶ್ನೆ ಸಂಖ್ಯೆ 2 ಅದರಲ್ಲಿ ಎ, ನೆಕ್ಸ್ಟ್ ಅದರಲ್ಲಿ ಒಂದನೇದು 2002ರಲ್ಲಿ 4 ಕೋಟಿ ರೂಪಾಯಿಗಳಷ್ಟಿತ್ತು. ನೆಕ್ಸ್ಟು ಎರಡನೇದು 2006ರಲ್ಲಿ 8 ಕೋಟಿ ರೂಪಾಯಿಗಳಷ್ಟಿತ್ತು. ನೆಕ್ಸ್ಟ್ ಪ್ರಶ್ನೆ ಬಿ, ಅದರಲ್ಲಿ ಒಂದನೇದು 2003, ನೆಕ್ಸ್ಟ್ ಅದರಲ್ಲಿ ಎರಡನೇದು 2005ರಲ್ಲಿ ಮಾರಾಟವು ಎಷ್ಟಿತ್ತು? ಎಷ್ಟು? 2003, 2005. ಇಲ್ಲಿ ನೀವು ನೋಡ್ಬೋದು 2003 ಎಷ್ಟಿದೆ ಅಂದರೆ ಇಲ್ಲಿ 6 ಮತ್ತು 8ರ ನಡುವೆ ಇದೆ, ಅಂದರೆ 7 ಕೋಟಿ ರೂಪಾಯಿ ಆಗಿದೆ. ನೆಕ್ಸ್ಟು 2005ರಲ್ಲಿ ಏನಿದೆ 10 ಕೋಟಿ ರೂಪಾಯಿ ಮಾರಾಟವಾಗಿದೆ. ಇವಾಗ ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ ಒಂದನೇದು 2003ರಲ್ಲಿ ಮಾರಾಟವು 7 ಕೋಟಿ ರೂಪಾಯಿಗಳಷ್ಟಿತ್ತು. ಅದರಲ್ಲಿ ಎರಡನೇದು 2005ರಲ್ಲಿ ಮಾರಾಟವು 10 ಕೋಟಿ ರೂಪಾಯಿಗಳಷ್ಟಿತ್ತು. ನೆಕ್ಸ್ಟು ಸಿ, 2002 ಮತ್ತು 2006ರಲ್ಲಿ ಆದ ಮಾರಾಟಗಳ ನಡುವಿನ ವ್ಯತ್ಯಾಸವನ್ನು ಲೆಕ್ಕ ಮಾಡಿ. ಅಂದರೆ 2002ರಲ್ಲಿ ಎಷ್ಟಿದೆ? 2 ಕೋಟಿ ರೂಪಾಯಿ ಮಾರಾಟವಾಗಿದೆ. ನೆಕ್ಸ್ಟು 2006ರಲ್ಲಿ ಎಷ್ಟಿದೆ? 8 ಕೋಟಿ ರೂಪಾಯಿ ಮಾರಾಟವಾಗಿದೆ. ಇವೆರಡು ವರ್ಷಗಳಲ್ಲಿ ಆದ ಮಾರಾಟವನ್ನು ನಾವು ವ್ಯತ್ಯಾಸ ಕೇಳಿದರೆ ಅದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು 2002ರಲ್ಲಿ ಮಾರಾಟ 4 ಕೋಟಿ ರೂಪಾಯಿ ಆಗಿದೆ. ನೆಕ್ಸ್ಟ್ 2006ರಲ್ಲಿ ಮಾರಾಟ 8 ಕೋಟಿ ರೂಪಾಯಿ ಆಗಿದೆ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಈ ಎರಡು ವರ್ಷಗಳಲ್ಲಿ ಆದಂತಹ ಮಾರಾಟಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯುತ್ತಿದ್ದಾರೆ. ಹಾಗಾಗಿ ಇಲ್ಲಿ ನಾನು ಆದ್ದರಿಂದ 2002 ಮತ್ತು 2006ರಲ್ಲಿ ಆದ ಮಾರಾಟಗಳ ನಡುವಿನ ವ್ಯತ್ಯಾಸ ಈಕ್ವಲ್ ಟು 8 ಮೈನಸ್ 4 ಆಗುತ್ತದೆ. ಅಂದರೆ 8ರಲ್ಲಿ 4 ಹೋದರೆ ಏನಾಗುತ್ತೆ? 4 ಉಳಿಯುತ್ತೆ. ಹಾಗಾಗಿ ಇಲ್ಲಿ 2002 ಮತ್ತು 2006ರಲ್ಲಿ ಆದ ಮಾರಾಟಗಳ ನಡುವಿನ ವ್ಯತ್ಯಾಸ 4 ಕೋಟಿ ರೂಪಾಯಿ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಡಿ, ಹಿಂದಿನ ವರ್ಷದೊಂದಿಗೆ ಹೋಲಿಸಿದಾಗ ಯಾವ ವರ್ಷದಲ್ಲಿ ಮಾರಾಟಗಳ ನಡುವಿನ ವ್ಯತ್ಯಾಸವು ಅತ್ಯಧಿಕವಾಗಿತ್ತು? ಇಲ್ಲಿ ನೀವು ರೇಖಾನಕ್ಷೆಯನ್ನು ಗಮನಿಸಬಹುದು. ಇಲ್ಲೇನಿದೆ? ಮಾರಾಟವು ಹೆಚ್ಚಾಗಿದೆ. ಅಂದರೆ ಯಾವ ವರ್ಷದಲ್ಲಿದೆ ಅಂದರೆ 2005 ವರ್ಷದಲ್ಲಿದೆ. ಇದನ್ನ ನಾವು ಯಾವ ರೀತಿ ಬರಿಬೇಕಂದ್ರೆ, ಹಿಂದಿನ ವರ್ಷದೊಂದಿಗೆ ಹೋಲಿಸಿದಾಗ 2005 ವರ್ಷದಲ್ಲಿ ಮಾರಾಟಗಳ ನಡುವಿನ ವ್ಯತ್ಯಾಸವು ಅತ್ಯಧಿಕವಾಗಿತ್ತು ಅಂತೇಳಿ ಬರಿಬೇಕಾಗತ್ತೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 2 ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ. Thank you all.